ಹಲೋ ಎಲ್ಲರಿಗೂ ನಮಸ್ಕಾರ. ರೋಚಕವಾಗಿ ಮ್ಯಾಚ್ ಗೆದ್ದಿದ್ದಾರೆ RCB ತಂಡ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಂತೂ ಈ ಸೀಸನ್ನ ಮೊದಲ ಜಯವನ್ನು ಸಾಧಿಸಿಕೊಂಡಿದ್ದಾರೆ. ಸೋಲೋ ಮ್ಯಾಚನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಜೋಶ್ hazelwood ಅವರು 19ನೇ ಅವರ ಕ್ಲಚ್ ಬೌಲಿಂಗ್ನಿಂದ ಮ್ಯಾಚು ನಮ್ಮ ಕಡೆ ಆಯಿತು ಅಂತಲೇ ಹೇಳ್ಬೋದು. ಸೊ hazelwood ಅವರ ಪರ್ಫಾರ್ಮೆನ್ಸ್ಗೆ ಒಂದು ಲೈಕ್ ಕೊಡಿರಿ ಖಂಡಿತವಾಗ್ಲೂ. ಸೊ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಸರದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೊಂಬತ್ತು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ರೋಚಕವಾಗಿ ಮೊದಲ ಪಂದ್ಯವನ್ನು ಚಿನ್ನಸ್ವಾಮಿಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು ಇವತ್ತು. ಸೊ ಈ ಸೀಸನ್ನಲ್ಲಿ ಇದೇ ಮೊದಲ ಜಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಸೊ ಅದು ಕೂಡ ರೋಚಕವಾಗಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸೊ 18 ಓವರ್ ತನಕನೂ ಮ್ಯಾಚ್ RR ಕಡೆನೇ ಇತ್ತು ಅಂತಲೇ ಹೇಳ್ಬೋದು ಇನ್ಫ್ಯಾಕ್ಟು. ಸೊ 19ನೇ ಓವರ್ hazelwood ಮಾಡಿದ್ದೆ ಮ್ಯಾಚ್ನ ಚೇಂಜ್ ಮಾಡ್ಕೊಂಡು ಹೋಯ್ತು ಅಂತಲೇ ಹೇಳ್ಬೋದು. ಸೊ ಮೊದಲು ಬ್ಯಾಟ್ ಮಾಡಿದ RCB ತಂಡಕ್ಕೆ ಒಳ್ಳೆ ಆರಂಭ ಸಿಕ್ತು. ಸೊ ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಸ್ಟಾರ್ಟಿಂಗ್ನಲ್ಲಿ ನೋಡ್ಕೊಂಡು ಆಡ್ತಾರೆ. ಸೊ ಅಫ್ಕೋರ್ಸ್ ಬೌಲಿಂಗ್ ಕೂಡ ಸಖತ್ತಾಗೇನೆ ಬಿತ್ತು ಜೋಫ್ರಾ ಆರ್ಚರ್ ಅವ್ರದ್ದು. ಸೊ ಪೇಸ್ ಆ್ಯಂಡ್ ಬೌನ್ಸ್ಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕಾಯ್ತು ಸಾಲ್ಟ್ ಮತ್ತು ಕೊಹ್ಲಿ ಅವರು. ಸೊ ಅದಾದ ಬಳಿಕ ಅಬ್ಬರದ ಬ್ಯಾಟಿಂಗನ್ನು 2 ಓವರ್ ನೋಡಾದ್ಮೇಲೆ ಪವರ್ ಪ್ಲೇದಲ್ಲಿ ಆಟ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕೊಹ್ಲಿ ಮತ್ತು ಸಾಲ್ಟ್ ಇಬ್ಬರು ಕೂಡ ಅಬ್ಬರದ ಓಪನಿಂಗನ್ನು ಸ್ಟಾರ್ಟ್ ಮಾಡ್ತಾರೆ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋ ಮುಖಾಂತರ. ಸೊ 61 ರನ್ಗಳ ಜೊತೆ ಆಟವನ್ನು ಮಾಡ್ತಾರೆ ಫಿಲ್ ಸಾಲ್ಟ್ ಮತ್ತು ಕೊಹ್ಲಿ ಅವರು. ಪವರ್ ಪ್ಲೇ ಫುಲ್ ಇವರೇ ಆಡಿ ಸರ್ವೈವ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಹಸರಂಗ ಬ್ರೇಕ್ ಥ್ರೂ ಕೊಡ್ತಾರೆ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ. ಫಿಲ್ ಸಾಲ್ಟ್ ಅವ್ರನ್ನ ಔಟ್ ಮಾಡ್ತಾರೆ. ಸಾಲ್ಟ್ 26 ರನ್ ಸೆಟ್ಲ್ ಆಗಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು, ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ. ಸೊ ಅದಾದ ಬಳಿಕ ಮತ್ತೊಮ್ಮೆ ಡೈನಮಿಕ್ ಡ್ಯೂ ಅಂತಲೇ ಹೇಳ್ಬೋದು ಈ ಸೀಸನ್ನಲ್ಲಿ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕ್ಕಲ್ ಮತ್ತೊಮ್ಮೆ RCBಗೆ ನೆರವಾಗ್ತಾರೆ ಅಂತಲೇ ಹೇಳ್ಬೋದು. ಸೊ ಹಲವಾರು ಪಂದ್ಯಗಳಲ್ಲಿ ಈಗಾಗಲೇ ಪಾರ್ಟ್ನರ್ಶಿಪ್ ನೋಡ್ ಆಗಿದೆ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಅವರ ನಡುವೆ. ಸೊ ಇವತ್ತು ಕೂಡ ಒಂದು ಕಿಲ್ಲಿಂಗ್ ಪಾರ್ಟ್ನರ್ಶಿಪ್ ನೋಡೋದಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ವಿರಾಟ್ ಕೊಹ್ಲಿ ಮತ್ತು ದೇವದತ್ ಪಡಿಕ್ಕಲ್ ಸ್ಟಾರ್ಟಿಂಗ್ ಒಂದೆರಡು ಓವರ್ ನೋಡಿ ಆಡ್ತಾರೆ. ಸೊ ಒಂದು ವಿಕೆಟ್ ಬಿದ್ದಿರೋದ್ರಿಂದ ಅದಾದ ಬಳಿಕ ಗ್ಯಾಪ್ಸ್ ನೋಡಿ ಬೌಂಡ್ರೀಸನ್ನು ಹೊಡೆಯೋದು, ಸಿಕ್ಸಸ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ವಿರಾಟ್ ಕೊಹ್ಲಿ ಅವರಂತೂ ಆಮೇಲೆ ಅಗ್ರೆಸಿವ್ ಆಗಿಯೇ ಆಡಿದ್ರು ಅಂತಲೇ ಹೇಳ್ಬೋದು. ಬೌಂಡ್ರೀಸ್ಗೆ ನೋಡ್ತಾ ಇದ್ರು, ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡಿತಾರೆ. ಸೊ ಸ್ಪಿನ್ನರ್ಸ್ಗಳನ್ನು ಕೂಡ ಟಾರ್ಗೆಟ್ ಮಾಡಿದ್ರು ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದು. ಸೊ 50 ಕಂಪ್ಲೀಟ್ ಮಾಡ್ತಾರೆ. 50 ಕಂಪ್ಲೀಟ್ ಮಾಡಾದ್ಮೇಲೆ ಇನ್ನೂ ಕೂಡ ಅಗ್ರೆಸಿವ್ ಆಗಿ ಆಡ್ತಾರೆ ಅಂತ ಹೇಳ್ಬೋದು ವಿರಾಟ್ ಕೊಹ್ಲಿ ಅವರು. ಅವ್ರಿಗೆ ಪಡಿಕ್ಕಲ್ ಕೂಡ ಇನ್ನೊಂದು ಎಂಡ್ನಲ್ಲಿ ಅಗ್ರೆಸಿವ್ ಆಗಿ ಆಡಿ ಸಾಥ್ ಕೊಡ್ತಾರೆ. ಸೊ ಚೆನ್ನಾಗಿ ಆಡ್ತಿದೆ ಕೊಹ್ಲಿ. ಆರ್ಚರ್ ಅವ್ರಿಗೆ ಔಟ್ ಆಗ್ತಾರೆ. 42 ಬಾಲ್ನಲ್ಲಿ 70 ರನ್ ಗಳಿಸಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಡಬಲ್ ಸ್ಟ್ರೈಕ್ ಆಯ್ತು ಅಂತಲೇ ಹೇಳ್ಬೋದು. ಅದಾದ ನೆಕ್ಸ್ಟ್ ಓವರ್ನಲ್ಲೇ ಪಡಿಕ್ಕಲ್ ಮತ್ತು ಪತಿದಾರ್ ಒಂದೇ ಓವರ್ನಲ್ಲೇ ಔಟ್ ಆಗ್ತಾರೆ ಸಂದೀಪ್ ಶರ್ಮಾ ಅವ್ರದ್ದು. ಪಡಿಕ್ಕಲ್ ಕೂಡ ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ. 22 ಬಾಲ್ನಲ್ಲಿ 50 ರನ್ ಗಳಿಸ್ತಾರೆ, 4 ಬೌಂಡ್ರಿ ಹಾಗೂ 3 ಸಿಕ್ಸ್ ಸಹಿತ. ಸೊ ಸಖತ್ತಾಗಿರೋ ಸೀಸನ್ ಆಗ್ತಿದೆ ದೇವದತ್ ಪಡಿಕ್ಕಲ್ ಅವ್ರಿಗೆ. ಸೊ ಒಳ್ಳೆ ಫೈಂಡ್ ಕೂಡ ಆಗಿದ್ದಾರೆ ನಮಗೆ ಅಂತಲೇ ಹೇಳ್ಬೋದು ಒನ್ ಡೌನ್ನಲ್ಲಿ. ಸೊ ಕೊಹ್ಲಿ 70, ಪಡಿಕ್ಕಲ್ 50 ಒಳ್ಳೆ ಅಡಿಪಾಯ ಹಾಕ್ಕೊಟ್ಟಿದ್ರು ಈ ಜೋಡಿ. ಅದನ್ನು ಎಂಡ್ ಮಾಡೋದಕ್ಕೆ ಟಿಮ್ ಡೇವಿಡ್ ಮತ್ತು ಜಿತೇಶ್ ಶರ್ಮಾ ಒಳ್ಳೆ ಎಂಡಿಂಗನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಟಿಮ್ ಡೇವಿಡ್ 15 ಬಾಲ್ನಲ್ಲಿ 23 ರನ್ ಹೊಡೆದ್ರೆ, ಜಿತೇಶ್ ಶರ್ಮಾ 10 ಬಾಲ್ನಲ್ಲಿ 20 ರನ್ ಹೊಡೆದು ಫಿನಿಶನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ 205 ರನ್ ಕಲೆ ಹಾಕ್ತಾರೆ ನಿಗದಿತ 20 ಓವರ್ನಲ್ಲಿ. ಜೋಫ್ರಾ ಆರ್ಚರ್ ಸಖತ್ತಾಗಿರೋ ಬೌಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಡೆತ್ನಲ್ಲೂ ಕೂಡ ಕಟ್ ಹಾಕ್ತಾರೆ. ಒಂದು 15-20 ರನ್ ಶಾರ್ಟ್ ಆಗೋದಕ್ಕೆ ಇವರೇ ಕಾರಣ ಅಂತಲೇ ಹೇಳ್ಬೋದು. 4 ಓವರ್ 33 ರನ್ ಕೊಟ್ಟಿದ್ರು, ಬಾಕಿ ಎಲ್ಲ ಎಕ್ಸ್ಪೆನ್ಸಿವ್ ಆದ ಮ್ಯಾಚ್ನಲ್ಲಿ. ಸೊ ಆದರೂ ಕೂಡ ಸಖತ್ ಕಾಟ ಕೊಟ್ಟಿದ್ರು. ಸೊ ಅದನ್ನು ಗಮನಿಸಲೇಬೇಕು. ಇನ್ನು 206 ರನ್ ಮೊತ್ತವನ್ನು ಬೆನ್ನತ್ತಿದ RR ತಂಡಕ್ಕೆ ಭರ್ಜರಿಯಾದ ಆರಂಭ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಸೊ ಯಶಸ್ವಿ ಜೈಸ್ವಾಲ್ ಸ್ಟಾರ್ಟಿಂಗ್ನಿಂದನೇ ಅಬ್ಬರದ ಬ್ಯಾಟಿಂಗನ್ನು ಮಾಡ್ತಾರೆ, ಬೌಂಡ್ರಿ ಸಿಕ್ಸರ್ಗಳನ್ನು ಸುರಿಮಳೆ ಗೈತಾರೆ ಅಂತಲೇ ಹೇಳ್ಬೋದು. ವೈಭವ್ ಸೂರ್ಯವಂಶಿ ಕೂಡ ಅವ್ರಿಗೆ ಸ್ವಲ್ಪ ಸಾಥ್ ನೀಡ್ತಾರೆ. ಆದರೆ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದು ಅಂದರೆ ಯಶಸ್ವಿ ಜೈಸ್ವಾಲ್ ಅವರು ಅಂತಲೇ ಹೇಳ್ಬೋದು. ಸೊ hazelwood ಅವ್ರಿಗೆ ಹಾಗೆಯೇ ಭುವಿ ಅವ್ರಿಗೆ ಎಲ್ರಿಗೂ ಕೂಡ ರನ್ಸ್ಗಳನ್ನು ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು. 3 ಸಿಕ್ಸ್ ಹಾಗೂ 7 ಬೌಂಡ್ರಿ ಸಹಿತ 49 ರನ್ ಹೊಡೆಯುತ್ತಾರೆ. ಸೊ ಆಲ್ಮೋಸ್ಟ್ ಬೌಂಡ್ರಿಲೇ ಎಲ್ಲ ರನ್ಸ್ ಹೊಡೆದ್ರು ಅಂತಲೇ ಹೇಳ್ಬೋದು. ಆ ಲೆವೆಲ್ಗೆ ಅವರ ಹಿಟ್ಟಿಂಗ್ ಇತ್ತು. ಸೊ ವೈಭವ್ ಸೂರ್ಯವಂಶಿ ಭುವನೇಶ್ವರ್ ಕುಮಾರ್ ಅವ್ರಿಗೆ ಔಟ್ ಆಗ್ತಾರೆ. 52 ರನ್ಗಳ ಪಾರ್ಟ್ನರ್ಶಿಪ್ ಇದರೊಂದಿಗೆ ಎಂಡ್ ಆಗುತ್ತೆ. 4 ಓವರ್ನಲ್ಲೇ 50 ಮಾಡಿದ್ರು ಈ ಜೋಡಿ. ಭುವನೇಶ್ವರ್ ಕುಮಾರ್ ಅದನ್ನು ಬ್ರೇಕ್ ಮಾಡ್ತಾರೆ ವೈಭವ್ ಸೂರ್ಯವಂಶಿನ ಬೋಲ್ಡ್ ಮಾಡೋ ಮುಖಾಂತರ. ಸೊ ಅದಾದ ಬಳಿಕ ಜೈಸ್ವಾಲ್ ಅವರು ಕೂಡ ಔಟ್ ಆಗ್ತಾರೆ hazelwood ಅವ್ರಿಗೆ. ಒಂದೆರಡು ಬೌಂಡ್ರೀಸ್ ಹೊಡೆದಿದ್ರು. ಅದಾದ ಬಳಿಕ ರಿವೆಂಜ್ ಅನ್ನೋ ರೀತಿಯಲ್ಲಿ ಹೇಜಲ್ವುಡ್ಗೆ ಲಾಸ್ಟ್ ಲಾಫ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕನೂ ಕೂಡ ಅಬ್ಬರ ನಿಲ್ಲೋದಿಲ್ಲ. ನಿತೀಶ್ ರಾಣಾ ಮತ್ತು ಪರಾಗ್ ಬೇಗನೆ ರನ್ಸನ್ನು ಕಲೆ ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಬೌಂಡ್ರಿ ಸಿಕ್ಸರ್ಗಳನ್ನು ಇವರು ಕೂಡ ಹೊಡೆಯೋದಕ್ಕೆ ಮಿಡ್ಲ್ ಅವರ್ನಲ್ಲೂ ಕೂಡ ಕಾಟ ಕೊಡ್ತಿರ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಮ್ಯಾಚ್ ಚೇಂಜ್ ಮಾಡಿದ್ದೆ ಕೃಣಾಲ್ ಪಾಂಡ್ಯ ಅವರ ಸ್ಪೆಲ್ ಅಂತಲೇ ಹೇಳ್ಬೋದು. ಮೊದಲು ರಿಯಾನ್ ಪರಾಗ್ ಅವರನ್ನ ಔಟ್ ಮಾಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ಸೊ ಅದಾದಮೇಲೆ 2-3 ಓವರ್ ಎಕಾನಮಿಕಲ್ ಸ್ಪೆಲ್ಲನ್ನು ಹಾಕ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಸುಯಶ್ ಶರ್ಮಾ ಕೂಡ ಈ ನಡುವೆ ಎಕನಾಮಿಕಲ್ ಸ್ಪೆಲ್ಗಳನ್ನು ಹಾಕಿದ್ರು. ಸೊ ಇದರೊಂದಿಗೆ ರಿಕ್ವೈರ್ಡ್ ರನ್ ರೇಟ್ ತುಂಬಾ ಏರ್ತು. ಸೊ ಸ್ಟಾರ್ಟಿಂಗ್ ಎಷ್ಟು ಇರಲಿಲ್ಲ, ಅವರ ಕರೆಂಟ್ ರನ್ ರೇಟೇ 12 ಇತ್ತು. ಸೊ ರಿಕ್ವೈರ್ಡ್ ರನ್ ರೇಟ್ ಕೇವಲ 8 ಇತ್ತು. ಅದನ್ನು 10+ ಆಯಿತು ಅದು ಕೃಣಾಲ್ ಪಾಂಡ್ಯ ಮತ್ತು ಸುಯಶ್ ಶರ್ಮಾ ಅವರ ಸ್ಪಿನ್ ಮ್ಯಾಜಿಕ್ನಿಂದ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ನಿತೀಶ್ ರಾಣಾ ಅವರ ವಿಕೆಟ್ ಕೂಡ ತೆಗಿತಾರೆ ಕೃಣಾಲ್ ಪಾಂಡ್ಯ ಅವರು. ಸೊ ಗೇಮ್ ಚೇಂಜಿಂಗ್ ಓವರ್ಸ್ಗಳನ್ನು ಹಾಕ್ತಾರೆ. ಜಿತೇಶ್ ಶರ್ಮಾ ಸಾರಿ ಧ್ರುವ್ ಜುರೇಲ್ ಅವರು ಇನ್ನೊಂದು ಕಡೆ ಸಖತ್ತಾಗಿ ನಿಂತ್ಕೊಂಡು ಆಡ್ತಾಯಿದ್ರು. ಸೊ ಅವರು ಲಾಸ್ಟಿಗೆ ಫೈಟ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅವ್ರಿಗೆ ಯಾರು ಕೂಡ ಜೊತೆ ಆಟ ಅಷ್ಟೊಂದು ಕೊಟ್ಟಿಲ್ಲ. ಸೊ ಹೆಟ್ಮಾಯರ್ ಅವರನ್ನ hazelwood ಅವರು ತೆಗಿತಾರೆ. ಸೊ ಅದಾದ ಬಳಿಕ ಬಂದ ಜೋಫ್ರಾ ಆರ್ಚರ್ ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕಾಗೋದಿಲ್ಲ. ಧ್ರುವ್ ಜುರೆಲ್ ಸಖತ್ತಾಗಿರೋ ಏಟ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಭುವನೇಶ್ವರ್ ಕುಮಾರ್ ಒಂದೇ ಓವರ್ನಲ್ಲಿ 22 ರನ್ ಬರುತ್ತೆ. ಸೊ ಇದರೊಂದಿಗೆ ಮ್ಯಾಚ್ ಆಲ್ಮೋಸ್ಟು ಎಲ್ಲರೂ ರಾಜಸ್ಥಾನ್ ಕಡೆ ಹೋಯಿತು ಅಂತ ಅಂದ್ಕೊಂಡಿದ್ವು. ಎಲ್ಲರೂ ಕೂಡ ಅದೇ ರೀತಿ ಥಿಂಕಿಂಗಲ್ಲಿದ್ವು. ಅದೇ ಜೋಶ್ ಹೇಜಲ್ವುಡ್ ಬೇರೆ ಪ್ಲ್ಯಾನಲ್ಲಿ ಇದ್ರು ಅಂತಲೇ ಹೇಳ್ಬೋದು. 12 ಬಾಲ್ನಲ್ಲಿ 18 ರನ್ ಬೇಕಿದ್ದಾಗ ಒಂದೇ ರನ್ ಕೊಟ್ಟು 2 ವಿಕೆಟ್ ತೆಗಿತಾರೆ 19ನೇ ಓವರ್ನಲ್ಲಿ. ಇದು ಹೇಜಲ್ವುಡ್ ಅವರ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಒಂದೇ ಓವರ್ನಲ್ಲಿ ಧ್ರುವ್ ಜುರೆಲ್ ಮತ್ತು ಜೋಫ್ರಾ ಆರ್ಚರ್ನಂತಹ ವಿಕೆಟನ್ನು ಪಡೀತಾರೆ. ಹ್ಯಾಟ್ರಿಕ್ ಜಸ್ಟ್ ಮಿಸ್ ಆಗಿರ್ಬೋದು, ಆದರೆ ಕೇವಲ ಒಂದೇ ರನ್ ಕೊಟ್ಟರೆ ಹೇಗಿರುತ್ತೆ 19ನೇ ಓವರಲ್ಲಿ? ಸಖತ್ತಾಗಿರೋ ಬೌಲಿಂಗ್ ಅಂತಲೇ ಹೇಳ್ಬೋದು. ಯಶ್ ದಯಾಳ್ಗೆ 17 ರನ್ ಡಿಪೆಂಡ್ ಮಾಡಬೇಕಿತ್ತು, ಯಾರು ಅಷ್ಟು ಬ್ಯಾಟರ್ಸ್ ಇರಲಿಲ್ಲ. ಸೊ ಸಲೀಸಾಗಿಯೇ ಡಿಫೆಂಡ್ ಮಾಡ್ತಾರೆ. ಅವರು ಕೂಡ ಇನ್ಫ್ಯಾಕ್ಟ್ ಸಖತ್ ಯಾರ್ಕರ್ಸ್ಗಳನ್ನು ಹಾಕಿದ್ರು ಫೈನಲ್ ಓವರ್ನಲ್ಲಿ. ಸೊ ಇದರೊಂದಿಗೆ ರೋಚಕವಾಗಿ 11 ರನ್ಗಳ ಜಯವನ್ನು ಸಾಧಿಸ್ತಾರೆ. ಹಾಗೆಯೇ ಹೋಮ್ನಲ್ಲಿ ಮೊದಲ ಜಯವನ್ನು ಸಾಧಿಸಿದ್ದಾರೆ. ಇದಕ್ಕೆ ಮೇನ್ ಕಾರಣ ಅಂದರೆ ಹ್ಯಾಜಲ್ವುಡ್ ಅಂತಲೇ ಹೇಳ್ಬೋದು. 19ನೇ ಓವರ ಸ್ಪೆಲ್ಲು ಎಲ್ಲರೂ ಕೂಡ ಇವತ್ತು ಸಲ್ಯೂಟ್ ಹೊಡಿಲೇಬೇಕು ಅವರ ಸ್ಪೆಲ್ಗೆ. ಮೊದಲ ಜಯಕ್ಕೆ ಅವರೇ ಕಾರಣ. 4 ಓವರ್ 33 ರನ್ ನೀಡಿ 4 ವಿಕೆಟನ್ನು ಪಡೆದಿದ್ದಾರೆ ಹೇಜಲ್ವುಡ್ ಅವರು. ಸೊ ಮ್ಯಾಚನ್ನು ಕೂಡ RCBಗೆ ತಂದು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಮ್ಯಾಚ್ RCB ಕಡೆ ಟರ್ನ್ ಆಯಿತು. ಒಂದು ರೋಚಕ ಪಂದ್ಯ ಆಗಿತ್ತು. ಕೊನೆ ತನಕ ಕೂಡ ಯಾರ ಕಡೆ ಮ್ಯಾಚ್ ಇದೆ ಅಂತ ಹೇಳೋದಕ್ಕಾಗ್ತಿರ್ಲಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ RR ಕಡೆನೇ ಹೋಗಿತ್ತು. ಆದರೆ 19ನೇ ಓವರ್ ಮಾಡಿದ ಹೆಜಲ್ವುಡೇ ಎಲ್ಲ ಟರ್ನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಒಂದು ಕಮೆಂಟ್ ಹಾಕಿ ಹೇಜಲ್ವುಡ್ ಅವ್ರಿಗೆ ಬೌಲಿಂಗ್ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋದಲ್ಲಿ ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you.